ಯಾವುದೇ ಕಮಿಟಿಗಳು ಬಂದಂಥ ಸಂದರ್ಭದಲ್ಲಿ ಸಾಮಾನ್ಯವಾಗಿ ಆ ಜಿಲ್ಲೆಯ SP ಮತ್ತು DC ಬಂದು ಚರ್ಚೆಯನ್ನು ಮಾಡ್ತಾರೆ.
ಜಿಲ್ಲಾಡಳಿತ.
ಆ ನಂತರ ನಮಗೆ ಅವಶ್ಯಕತೆ ಇದ್ದರೆ, ಅವರ ವಿಚಾರಕ್ಕೆ ಸಂಬಂಧಪಟ್ಟಂಥ ಇಲಾಖೆಗೆ ಇದ್ದರೆ ನಾವು ಇರಲಿಕ್ಕೆ ಹೇಳ್ತೀವಿ. ಅದು ಅವಶ್ಯಕತೆ ಇಲ್ಲ ಅಂತ ಹೇಳಿದ್ರೆ ಬೇಡ ಅಂತ ಹೇಳ್ತೀವಿ. ಯಾಕೆಂದರೆ ಅವ್ರಿಗೂ ಅವ್ರದ್ದೇ ಆದಂಥ ಜವಾಬ್ದಾರಿ ಇರ್ತದೆ. ಹಾಗಾಗಿ ನಿನ್ನೆ ಅವರ ಅವಶ್ಯಕತೆ ಇರಲಿಲ್ಲ, ಆದ್ದರಿಂದ ನಾವು ಬೇಡ ಅಂತ ಕಳಿಸಿದ್ವಿ. Thank you.
sir,
Sir, ರಾಜ್ಯ ಸಚಿವ ಸಂಪುಟ ವಿಸ್ತರಣೆ ಆಗ್ತಿದೆ.
ಪದೇ ಪದೇ ಅವರು ಜನಪ್ರತಿನಿಧಿಗಳನ್ನ ಕಡೆಗಣಿಸ್ತಾನೆ ಇರ್ತಾರೆ. ಇದಕ್ಕೆ ಒಂದು ಶಾಶ್ವತ ಪರಿಹಾರ ಏನಾದ್ರು?
ಇಲ್ಲ, ಇದು ನಾನು ಬರೀ ಶಾಸಕನಾಗಿದ್ದರೆ ಬೇರೆ ಸಂದರ್ಭದಲ್ಲಿ ಉತ್ತರ ಹೇಳ್ತಿದ್ದೆ. ಆದರೆ ನನ್ನದೇ ಆದಂಥ ಕಮಿಟಿ ಚೇರ್ಮನ್ ಆಗಿರೋದ್ರಿಂದ ಇತಿಮಿತಿ ಇದೆ. ಆದ್ದರಿಂದ ಸಭಾಧ್ಯಕ್ಷರ ಪರವಾಗಿ ಬಂದಿರತಕ್ಕಂಥ ಕಮಿಟಿ, ಅದನ್ನು ನಾಳೆ ಮಾತಾಡ್ತೀನಿ.